ಕೊರಗಜ್ಜ ತುಳುನಾಡಿನ ಪ್ರಮುಖ ದೈವಗಳಲ್ಲಿ ಒಂದಾಗಿದ್ದು ದಕ್ಷಿಣ ಕನ್ನಡ, ಉಡುಪಿ ಮುಂತಾದ ಕರಾವಳಿ ಪ್ರದೇಶಗಳಲ್ಲಿ ಹೆಚ್ಚು ಆರಾಧಿಸಲ್ಪಡುತ್ತಾರೆ. ಕೊರಗಜ್ಜ ಒಬ್ಬ ಐತಿಹಾಸಿಕ ವ್ಯಕ್ತಿಯಾಗಿದ್ದು ನಂತರ ದೈವತ್ವವನ್ನು ಪಡೆದಿದ್ದಾರೆ ಎಂದು ನಂಬಲಾಗಿದೆ. ಇವರನ್ನು ಕೊರಗತನಿಯ ಎಂದೂ ಕರೆಯುತ್ತಾರೆ. ಕೊರಗ ಎಂಬುದು ಒಂದು ಸಮುದಾಯದ ಹೆಸರಾಗಿದ್ದು, ಅಜ್ಜ ಎಂಬುದು ತುಳು ಭಾಷೆಯಲ್ಲಿ ಹಿರಿಯರಿಗೆ ಬಳಸುವ ಪದ. ಕೊರಗಜ್ಜನ ಇತಿಹಾಸ ಮತ್ತು ಪುರಾಣ ಕಥೆಗಳು. ಕೊರಗಜ್ಜನ ಇತಿಹಾಸದ ಕುರಿತು ಅನೇಕ ಪಾಡ್ದನಗಳು, ಜಾನಪದ ಕಥೆಗಳು ಪ್ರಚಲಿತದಲ್ಲಿವೆ. ಈ ಕಥೆಗಳು ಪ್ರದೇಶದಿಂದ ಪ್ರದೇಶಕ್ಕೆ ಸ್ವಲ್ಪ ಭಿನ್ನವಾಗಿರುತ್ತವೆ. ಹುಟ್ಟು ಮತ್ತು ಬಾಲ್ಯ. ಒಂದು ಪ್ರಚಲಿತ ಕಥೆಯ ಪ್ರಕಾರ ಕೊರಗತನಿಯನು ಶಿಶುವಾಗಿದ್ದಾಗಲೇ ತಾಯಿ ಮೈರೆಯನ್ನು ಕಳೆದುಕೊಳ್ಳುತ್ತಾನೆ. ಬಾಲ್ಯದಲ್ಲೇ ತಂದೆಯನ್ನು ಕಳೆದುಕೊಂಡು ಅನಾಥನಾಗುತ್ತಾನೆ. ಅಂತಹ ಸಂದರ್ಭದಲ್ಲಿ ಮೈರಕ್ಕ ಎಂಬಾಕೆ ಆತನನ್ನು ದತ್ತು ತೆಗೆದುಕೊಂಡು ತನ್ನ ಸ್ವಂತ ಮಕ್ಕಳಂತೆಯೇ ಸಾಕುತ್ತಾಳೆ. ಮೈರಕ್ಕನ ಕುಟುಂಬದಲ್ಲಿ ತನಿಯ ಕೊರಗತನಿಯನ ಆಗಮನದಿಂದ ಮೈರಕ್ಕನ ಕುಟುಂಬಕ್ಕೆ ಸಮೃದ್ಧಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಕಂಡುಬರುತ್ತದೆ. ತನಿಯನು ಕುಟುಂಬದ ಇತರ ಸದಸ್ಯರೊಂದಿಗೆ ಸೇರಿಕೊಂಡು ಬುಟ್ಟಿ ತಯಾರಿಕೆ ಮತ್ತು ಬಿದಿರಿನ ವಸ್ತುಗಳನ್ನು ತಯಾರಿಸುವ ಕಲೆಯನ್ನು ಕಲಿಯುತ್ತಾನೆ. ದೈವತ್ವದ ಪ್ರಾಪ್ತಿ. ಒಂದು ದಿನ ಗ್ರಾಮದಲ್ಲಿ ದೈವಗಳಿಗೆ ನೇಮ, ಕೋಲ ಆಯೋಜಿಸಲಾಗುತ್ತದೆ. ದೇವಾಲಯಕ್ಕೆ ತೆಂಗಿನಕಾಯಿ, ಬಾಳೆಗಿಡ, ತೆಂಗಿನ ಎಲೆಗಳು ಸೇರಿದಂತೆ ಅಗತ್ಯ ಸಾಮಗ್ರಿಗಳನ್ನು ತಲುಪಿಸುವ ಜವಾಬ್ದಾರಿ ಮೈರಕ್ಕನ ಕುಟುಂಬದ್ದಾಗಿರುತ್ತದೆ. ಈ ಸಾಮಗ್ರಿಗಳನ್ನು ಸಾಗಿಸಲು ಕನಿಷ್ಠ ಏಳು ಪುರುಷರು ಬೇಕಾಗುತ್ತಾರೆ. ಆ ಸಮಯದಲ್ಲಿ ಬೇರೆ ಯಾರೂ ಲಭ್ಯವಿಲ್ಲದ ಕಾರಣ ಮೈರಕ್ಕಳು ತನಿಯನಿಗೆ ಈ ಕೆಲಸವನ್ನು ಮಾಡುವಂತೆ ಕೇಳಿಕೊಳ್ಳುತ್ತಾಳೆ. ಏಳು ಜನರಿಗೆ ನೀಡುವ ಆಹಾರವನ್ನು ತನಗೆ ನೀಡಿದರೆ ತಾನು ಈ ಹೊರೆಯನ್ನು ಹೊತ್ತುಕೊಂಡು ಹೋಗುವುದಾಗಿ ತನಿಯ ಹೇಳುತ್ತಾನೆ. ಇನ್ನೊಂದು ಪಾಡ್ದನದ ಪ್ರಕಾರ ತನಿಯನು ಮಾಪಳ ಬಾಳೆಹಣ್ಣನ್ನು ಕೊಯ್ಯುವಾಗ ಅದನ್ನು ಕಂಡ ಬ್ರಾಹ್ಮಣರು ಅವನನ್ನು ಕೊಲ್ಲುತ್ತಾರೆ. ನಂತರ ಅವರಿಗೆ ದೋಷ ಕಂಡುಬಂದು ಕೊರಗಜ್ಜ ಎಂಬ ಹೆಸರಿನಲ್ಲಿ ಆತನನ್ನು ಆರಾಧಿಸಲು ಪ್ರಾರಂಭಿಸುತ್ತಾರೆ. ಆರಾಧನೆ. ಮೊದಲಿಗೆ ಕೊರಗ ಸಮುದಾಯದವರಿಂದ ಆರಾಧಿಸಲ್ಪಡುತ್ತಿದ್ದ ಕೊರಗಜ್ಜ ನಂತರ ಜಾತಿ ಭೇದವಿಲ್ಲದೆ ಎಲ್ಲರಿಂದಲೂ ಪೂಜಿಸಲ್ಪಡುತ್ತಾರೆ. ದಕ್ಷಿಣ ಕನ್ನಡದ ಕುತ್ತಾರ್, ಬಂಟಾವೂರು, ನಂದಿಗುಡ್ಡ ಮುಂತಾದ ಸ್ಥಳಗಳಲ್ಲಿ ಕೊರಗಜ್ಜನ ಮೂಲಸ್ಥಾನಗಳು ಮತ್ತು ದೇವಾಲಯಗಳಿವೆ. ನಂಬಿಕೆಗಳು ಮತ್ತು ಆಚರಣೆಗಳು. ಕೊರಗಜ್ಜ ತುಳುನಾಡಿನಲ್ಲಿ ಕಾರ್ಣಿಕದ ದೈವವೆಂದು ಪ್ರಸಿದ್ಧ. ಈ ದೈವದ ಕುರಿತ ಅನೇಕ ನಂಬಿಕೆಗಳು ಮತ್ತು ಆಚರಣೆಗಳಿವೆ. ಇಷ್ಟಾರ್ಥ ಸಿದ್ಧಿ. ಕೊರಗಜ್ಜನನ್ನು ಭಕ್ತಿಯಿಂದ ಸ್ಮರಿಸಿದರೆ ಕಷ್ಟಕಾರ್ಪಣ್ಯಗಳು ದೂರವಾಗುತ್ತವೆ, ಕಳೆದುಹೋದ ವಸ್ತುಗಳು ಮರಳಿ ಸಿಗುತ್ತವೆ ಮತ್ತು ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ನಂಬಲಾಗಿದೆ. ಯಾವುದೇ ಕೆಲಸ ಶುರು ಮಾಡುವ ಮೊದಲು ಕೊರಗಜ್ಜನನ್ನು ನೆನೆಸಿಕೊಳ್ಳುವುದು ವಾಡಿಕೆ. ಕೋಲ ಮತ್ತು ನೇಮ. ವರ್ಷಕ್ಕೊಮ್ಮೆ ಕೊರಗ ಸಮುದಾಯದವರ ಕುಟುಂಬಗಳಲ್ಲಿ ಹಿರಿಯರ ನೇತೃತ್ವದಲ್ಲಿ ಕೊರಗತನಿಯನ ಕೋಲ ಅಥವಾ ನೇಮ ಆಚರಿಸಲಾಗುತ್ತದೆ. ನೈವೇದ್ಯ. ಕೊರಗಜ್ಜ ದೈವಕ್ಕೆ ಮದ್ಯ ಮತ್ತು ಮಾಂಸಾಹಾರವನ್ನು ನೈವೇದ್ಯವಾಗಿ ಅರ್ಪಿಸುವ ಪ್ರತೀತಿ ಇದೆ. ಜಾತಿ ಭೇದವಿಲ್ಲ. ಕೊರಗಜ್ಜನ ಆರಾಧನೆಯಲ್ಲಿ ಜಾತಿ, ಧರ್ಮದ ಭೇದವಿಲ್ಲದೆ ಎಲ್ಲರೂ ಪಾಲ್ಗೊಳ್ಳುತ್ತಾರೆ. ಅಜ್ಜ ಎಂದು ಮನಸಾರೆ ಕರೆದರೆ ಭಕ್ತರ ಕಷ್ಟಕ್ಕೆ ಓಗೊಡುತ್ತಾರೆ ಎಂದು ನಂಬಲಾಗಿದೆ. ಪವಾಡಗಳು. ಕೊರಗಜ್ಜನ ಕುರಿತು ಅನೇಕ ಪವಾಡ ಕಥೆಗಳು ಪ್ರಚಲಿತದಲ್ಲಿವೆ.
ದೈವದ ಅಪಚಾರ ಮಾಡಿದವರಿಗೆ ತಕ್ಷಣವೇ ಶಿಕ್ಷೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಕೊರಗಜ್ಜ ಕೇವಲ ಒಂದು ದೈವವಲ್ಲ, ಅದು ತುಳುನಾಡಿನ ಸಂಸ್ಕೃತಿ ಮತ್ತು ಜನಪದದ ಒಂದು ಅವಿಭಾಜ್ಯ ಅಂಗವಾಗಿದೆ.